ಅವರು ಹಾಗೂ ನಾಗಭೂಷಣ್ ಅವರು ಹಿರಿಯ ನಟಿ ಮೇಡಮ್ ಸುಧಾರಣೆ ಮೇಡಮ್ ಅವರು ಆ್ಯಕ್ಟ್ ಮಾಡ್ತಾರಂಥ ಸಿನಿಮಾ ಆದಿ ಅವರು ಮ್ಯೂಸಿಕ್ ಮಾಡ್ತಿದ್ದಾರೆ ಹರಿಕೃಷ್ಣ ಅವರು ಮಗ ಸೊ ಅವರ ಜೊತೆಗೆ ಮಾಸ್ತಿಯವರು ಸಂಭಾಷಣೆ ಬರ್ತಿರಂಥ ಸಿನಿಮಾ ಈಗಷ್ಟೇ ಪೂಜೆ ಆಗಿದೆ ಈ ಚಿತ್ರದ ಟೈಟಲನ್ನು ಅನಾವರಣ ಮಾಡೋ ಮೂಲಕ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ವಿ ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ಹಾಗೂ ಈ ಚಿತ್ರತಂಡಕ್ಕೆ ಅರಸಲು ಬಂದಿರುವಂತಹ ಎಲ್ಲ ಸ್ನೇಹಿತರಿಗೂ ಸ್ವಾಗತ ಸುಸ್ವಾಗತ ಆ್ಯಕ್ಚುಲಿ ನಮ್ಮ ಝೀ ಕನ್ನಡದ ಹಾಲಿಗಳು ಮಾಜಿಗಳು ಎಲ್ಲ ಸೇರಿಕೊಂಡಿದ್ದಾರೆ ಇಲ್ಲಿ ನಾನು ಸಹ ಸೇರಿ ಸೊ ಒಂದು ಜಿ ಕುಟುಂಬದ ಮತ್ತೊಂದು ಸಿನಿಮಾ ಇದು ಸೊ ಹಾಗಾಗಿ ಕೋಲ್ಡ್ ಫೈರು ಬ್ಲಾಸ್ಟಿಂಗು ಎಲ್ಲ ರೆಡಿ ಆಗ್ತಾ ಇದೆ ಚಪ್ಪಾಳೆ ಲವ್ ಕೇಸ್ ಕಾರ್ಯಕಾರಿ ನಿರ್ಮಾಪಕರು ವೇಮಾರೆಡ್ಡಿ ಕಲಾ ನಿರ್ದೇಶನ ಮೊದಲಿಗೆ ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವ್ರಿಗೆ ಹಾಗೂ ನನ್ನನ್ನು ಅರ್ಸಕ್ಕೆ ಬಂದಿರುವಂಥ ಎಲ್ಲ ನನ್ನ ಸ್ನೇಹಿತರಿಗೆ ನನ್ನ ಫ್ರೆಂಡ್ಸ್ಗೆ ಬಂಧುಗಳಿಗೆ ಹಿತೈಷಿಗಳಿಗೆ ಆಮೇಲೆ ನಮ್ಮ ಸಿನಿಮಾ ತಂಡದಲ್ಲಿ ಕೆಲಸ ಮಾಡ್ತಿರೋ ಎಲ್ಲ ಟೆಕ್ನಿಷಿಯನ್ಸ್ ಮತ್ತು ಆರ್ಟಿಸ್ಟ್ಗಳು ಎಲ್ಲರೂ ಸಪೋರ್ಟ್ ಮಾಡೋಕ್ಕೆ ಬಂದಿರೋ ಎಲ್ರಿಗೂ ಥ್ಯಾಂಕ್ ಯು ನನ್ನ ಬಗ್ಗೆ ಪರಿಚಯ ಮಾಡ್ಕೋಬೇಕು ಅಂದರೆ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಟಿ ವಿ ಮಾಧ್ಯಮದಲ್ಲಿ ಹಾಗೂ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಇದೊಂದು ನಿರ್ದೇಶನ ಮಾಡಬೇಕು ಅನ್ನೋದು ಎಲ್ರಿಗೂ ಕನಸಿತ್ತು ಹಾಗೆ ನನಗೂ ಕನಸಿತ್ತು ಆ ಕನಸು ಇವತ್ತು ನೆರವೇರ್ತಾ ಇದೆ ಒಳ್ಳೆ ಕತೆ ಆ ಕತೆಗೆ ಒಳ್ಳೆ ಕಲಾವಿದರು ಸಿಕ್ಕಿದ್ರು ಎಲ್ಲರೂ ಸಪೋರ್ಟಾಗಿ ಬೆನ್ನೆಲ್ಬಾಗ ನಿಂತಿದ್ದಾರೆ ಈ ಕತೆಗೆ ಜೊತೆಗೆ ನಿಂತು ತಮ್ಮನಾಗಿ ಸ್ನೇಹಿತನಾಗಿ ಮೋಹನ್ ಬಾಬು ನಿನ್ನ ಕನಸನ್ನ ನಾನು ಈಡೇರಿಸ್ತೀನಿ ಅಂತ ಬಂದಿದ್ದಾರೆ ನನ್ನ ಜೊತೆ ಅವ್ರಿಗೂ ನಾನು ದೊಡ್ಡ ಥ್ಯಾಂಕ್ಸ್ ಹೇಳಬೇಕು ಇದಕ್ಕೆ ಇದೆಲ್ಲ ಆಗೋದಕ್ಕೆ ಮುಖ್ಯ ಕಾರಣ ನನ್ನ ಸ್ವಂತ ಅಣ್ಣ ಅಲ್ಲದೇ ಇದ್ರೂ ಅಣ್ಣನಿಗಿಂತ ಹೆಚ್ಚು ರಾಮಂಜಿಯವರು ಅವರು ಒಬ್ಬರಿಂದ ಈ ಕಾರ್ಯಕ್ರಮ ಇವತ್ತು ನಾವೆಲ್ಲ ಸೇರುವ ಥರ ಆಗಿದೆ ಅವರು ಧೈರ್ಯ ಕೊಟ್ಟು ನಮಗೆ ನೀವು ಮಾಡಿ ನೀನು ತುಂಬ ಸ್ಟ್ರಗಲ್ ಪಡ್ತಿದ್ಯಾ ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಭಾಳಷ್ಟು ಜನ ಡೈರೆಕ್ಟರ್ಗಳಾದ್ರೂ ಇನ್ನೂ ಡೈರೆಕ್ಟ್ರ್ ಆಗಬೇಕು ಅಂತ ಪ್ರತಿ ಸಲ ನಾನು ಸಿಕ್ಕಿದಾಗ ನನಗೆ ಯಾವಾಗಲೂ ಹೇಳ್ತಾ ನನಗೆ ಒಂದು ಮಾರಲ್ ಸಪೋರ್ಟ್ ಆಗಿದ್ದು ನನ್ನ ಈ ಸಿನಿಮಾ ಇವತ್ತಿನ ಜರ್ನಿವರೆಗೂ ಇಲ್ಲಿವರೆಗೂ ಪ್ರತಿಯೊಂದು ಹಂತದಲ್ಲೂ ನನ್ನ ಹಿಂದೆ ಎದ್ದು ಬೆಂತಡ್ತಾ ಕೈ ಹಿಡಿತಾ ನಡೆಸ್ಕೊಂಡು ಬಂದಿದ್ದಾರೆ ಅವ್ರಿಗೆ ದೊಡ್ಡ ಥ್ಯಾಂಕ್ಸ್ ಅವ್ರು ಇವತ್ತಿಲ್ಲ ಅಂದಿದರೆ ಈ ಕಾರ್ಯಕ್ರಮ ಎಲ್ಲ ದಯವಿಟ್ಟು ನಿಮ್ಮೆಲ್ಲರೂ ಅಪ್ಣೆಯಿಂದ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ ಯಾಕೆಂದರೆ ಅವರೇ ಮುಖ್ಯ ಕಾರಣ ಈ ಸಿನಿಮಾ ಆಗಬೇಕಾದ್ರೆ ನಮ್ಮಿಬ್ಬರನ್ನು ನಂಬಿ ನಮ್ಮ ತಮ್ಮ ಬಾಬು ಈ ಸಿನಿಮಾಗೆ ದುಡ್ಡಾಗ್ತಿದ್ದಾರೆ ಇದು ಸಿನಿಮಾ ಇವ್ರಿಗೆ ಹೊಸದು ಗೊತ್ತಿಲ್ಲ ಇವ್ರದೇ ಅಂತ ಉದ್ಯಮ ಆದರೂ ನಮ್ಮ ಕನಸುಗಳಿಗೆ ಇದ್ದೀನಿ ನಿಮ್ಮ ಜೊತೆ ನೀವು ಮಾಡಿ ಧೈರ್ಯವಾಗಿ ಮಾಡಿ ಚೆನ್ನಾಗಾಗುತ್ತೆ ಒಳ್ಳೆಯ ಸಿನಿಮಾ ಅಂತ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಬಾಬುಗೆ ನಾನು ಯಾವಾಗಲೂ ನೆನೆಸ್ಕೋಬೇಕು ಬಾಬುಗೆ ತುಂಬ ಥ್ಯಾಂಕ್ ಯು ಬಾಬು ಆಮೇಲೆ ಇನ್ನು ಸುಧಾರಾಣಿ ಇಂದ ಸ್ಟಾರ್ಟ್ ಮಾಡೋದ ಕಿಟ್ಟಿ ಸಾರಿಂದ ಸ್ಟಾರ್ಟ್ ಮಾಡೋದ ನಾವು ಭುಷನ್ ಸರ್ ಸ್ಟಾರ್ಟಿಂದ ಸ್ಟಾರ್ಟ್ ಮಾಡೋದ ಗೊತ್ತಾಗ್ತಾ ಇಲ್ಲ ಒಂದೊಳ್ಳೆ ಕಥೆನಾ ಇಲ್ಲೇ ಶುರು ಆಯಿತು ಪಂಚ್ ಡೈಲಾಗ್ ಒಳ್ಳೊಳ್ಳೆ ಪಂಚ್ ಡೈಲಾಗ್ ಮಾಸ್ತಿ ಅಣ್ಣ ಬರ್ದಿದ್ದಾರೆ ಇವಾಗಲೇ ಶುರು ಮಾಡಿಬಿಟ್ರಣ್ಣ ಎಲ್ಲರೂ ನನ್ನ ಜೊತೆಲಿ ನಿಂತು ಕೈ ಜೋಡಿಸಿ ಈ ಸಿನಿಮಾ ಶುರು ಆಗೋಕ್ಕೆ ಎಲ್ಲ ಆರ್ಟಿಸ್ಟ್ಗಳು ಸಪೋರ್ಟಿವ್ ಆಗಿ ನಿಂತಿದ್ದಾರೆ ನಾವು ಈ ಸಿನಿಮಾ ಅಂದ್ಕೊಂಡಾಗಿಂದೂ ಇಲ್ಲಿವರೆಗೂ ನಾನು ಯಾವಾಗಲೇ ಫೋನ್ ಮಾಡಿದ್ರು ಏನೇ ವಿಷಯ ಕೇಳಿದ್ರು ಮಾಡು ಮಧು ನೀನು ಆಗುತ್ತೆ ಮಾಡು ನಿನಗೆ ನಾವಿದ್ದೀವಿ ಜೊತೇಲಿ ಅಂತ ಕಿಟ್ಟಿಯಣ್ಣ ಸುಧಾರಾಣಿ ಮ್ಯಾಮ್ ನಾಗಭೂಷಣ್ ಸಾರ್ ಅಂತೂ ವೆರಿ ಬಿಗಿನಿಂಗ್ ಡೇಯಿಂದನೂ ಅವ್ರು ಎಷ್ಟು ನಮ್ಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಒಳ್ಳೆ ಕತೆ ಚೆನ್ನಾಗಾಗತ್ತೆ ಮಾಡು ಅಂತ ನನಗೆ ಅವ್ರ ಧೈರ್ಯ ತುಂಬಿ ಜೊತೇಲಿ ಇಲ್ಲಿವರೆಗೂ ಕರ್ಕೊಂಬರ್ತಿದ್ದಾರೆ ನೀವೆಲ್ಲ ಬಂದಿರೋದಕ್ಕೆ ನನಗೆ ಆಗ್ತಿದೆ ಆಮೇಲೆ ಝೀ ಕನ್ನಡ ನನ್ನ ಒಂಥರ ಮನೆ ಅಂತ ಹೇಳ್ಬೋದು ಅಲ್ಲಿ ಈಗ ಒಂದು ಆರು ವರ್ಷಗಳಿಂದ ಅಲ್ಲಿ ಕೆಲಸ ಇದ್ದೆ ನಾನ್ ಫಿಕ್ಷನಲ್ಲಿ ಡಿ ಕೆ ಡಿ ಆಗಿರ್ಬೋದು ಸರಿಗನ್ನಪ್ಪ ಆಗಿರ್ಬೋದು ಮಹಾನಟಿ ಆಗಿರ್ಬೋದು ಈ ಥರ ಶೋಗಳಲ್ಲಿ ಆ ಶೋಗಳಲ್ಲಿ ಕಲ್ತಿರೋ ಒಂದು ಎಕ್ಸ್ಪೀರಿಯೆನ್ಸ್ನ ಮತ್ತು ಸಿನಿಮಾಗಳಲ್ಲಿ ಕಲ್ತಿರೋ ಒಂದು ಎಕ್ಸ್ಪೀರಿಯೆನ್ಸ್ನ ಈ ಸಿನಿಮಾದಲ್ಲಿ ಹಾಕಿ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಆಮೇಲೆ ನಮ್ಮ ಗುರುಗಳು ಎನ್ ಟಿ ಜಯರಾಮ್ ರೆಡ್ಡಿ ಸರ್ ಅವ್ರ ಹತ್ರ ನಾನು ಸುಮಾರು ಒಂದು ಐದಾರು ವರ್ಷ ಕೆಲಸ ಮಾಡಿದ್ದೀನಿ ಅವರು ಇವತ್ತು ನನ್ನನ್ನು ಆಶೀರ್ವಾದ ಮಾಡೋಕ್ಕೆ ಬಂದಿದ್ದಾರೆ ಅವ್ರಿಗೂ ಥ್ಯಾಂಕ್ ಯು ಸರ್ ಆಮೇಲೆ ಝಿಯಿಂದ ನಾನು ಬಂದಿರೋ ಎಲ್ಲ ನಮ್ಮ ಸ್ನೇಹಿತರಿಗೆ ಥ್ಯಾಂಕ್ ಯು ಇನ್ನ ಏನಿದ್ರು ಆರ್ಟಿಸ್ಟ್ ನಮ್ಮ ಕೃಷ್ಣಿ ಸರ್ ಅವರು ಮಾತಾಡ್ತಾರೆ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ಇದೊಂದು ಲವ್ ಕೇಸ್ ಅಂತ ಲೈನಲ್ಲೇ ಹೇಳುತ್ತೆ ಪ್ಯೂರ್ ಲವ್ ಸ್ಟೋರಿ ಅಂತ ಪ್ಯೂರ್ ಆಗಿರೋ ಒಂದು ಲವ್ ಸ್ಟೋರಿನ ಅಷ್ಟೇ ಪ್ಯೂರಾಗಿ ಜನಕ್ಕೆ ತಲುಪಿಸ್ಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ ಇನ್ನೇನಾದರೂ ಕೇಳಬಹುದು ನೀವು ಎಲ್ರಿಗೂ ನಮಸ್ಕಾರ ಮೊದಲೇದಾಗಿ ಮಾಧ್ಯಮ ಮಿತ್ರರಿಗೆ ಮಿತ್ರ ಓಕೆ ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ತುಂಬಾ ಥ್ಯಾಂಕ್ಸ್ ಡೈರೆಕ್ಟರ್ ಹೀಗೆ ಹೇಳ್ಬಿಟ್ಟಿರ್ತಾರೆ ಹಿಂದೆ ಇದ್ದು ಅಭ್ಯಾಸ ಮಾತಾಡೋಕ್ಕೆ ಬರಲ್ಲ ಅಂತ ಅವಾಗ ನಾವುಗಳು ಹೇಳಬೇಕು ಅವರು ಹೇಳಿಕೊಟ್ರೆ ನಾವು ಮಾತಾಡ್ತೀವಿ ಅಥವಾ ಆ್ಯಕ್ಟ್ ಮಾಡ್ತೀವಿ ಅಂತ ಬಟ್ ಎನಿವೇ ಇಡೀ ತಂಡಕ್ಕೆ ಬೆಸ್ಟ್ ವಿಶಸ್ ಅವರಾಗಲೇ ಹೇಳಿದಂಗೆ ಒಂದು ರೀತಿಲಿ ನಾನು ಜಿ ಕುಟುಂಬದವಳೆ ಸೊ ಆ ಒಂದು ಜರ್ನಿ ಇವತ್ತಿಗೂ ಕಂಟಿನ್ಯೂ ಆಗ್ತಾ ಇದೆ ನಾಲ್ಕು ವರ್ಷದಿಂದ ಜಿ ಕುಟುಂಬದವ್ರ ಜೊತೆ ಇದ್ದು ತುಂಬ ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಸೊ ಅದೇ ರೀತಿ ಈ ಒಂದು ಚಿತ್ರದಲ್ಲಿ ಕೂಡ ಅದು ಕಂಟಿನ್ಯೂ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ ಅವರು ಪ್ರಾರ್ಥನೆ ಹಾಡು ಆಗಮ ಆಗಮಶಾಸ್ತ್ರಿ ಅವರು ಎಷ್ಟು ಚೆನ್ನಾಗಿ ಹಾಡಿದ್ರು ಅದೇ ರೀತಿ ಅಷ್ಟೇ ಚಂದವಾಗಿದೆ ಈ ಸಿನಿಮಾದ ಕತೆ ಇದೊಂದು ಯೂನಿವರ್ಸಲ್ ಸಬ್ಜೆಕ್ಟ್ ಅಂತ ಹೇಳ್ಬೋದು ಸೊ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗತ್ತೆ ಅವ್ರು ಹೇಳ್ದಾಗೆ ಟ್ಯಾಗ್ ಎ ಪ್ಯೂರ್ ಲವ್ ಸ್ಟೋರಿ ಸೊ ಪ್ರೀತಿ ಅನ್ನೋದು ಎಲ್ಲರಿಗೂ ಬೇಕಾದದ್ದಂತೂ ಸೊ ಹಾಗಾಗಿ ತುಂಬ ಒಳ್ಳೆ ಕತೆ ಅವರು ಪಾತ್ರದ ಆಯ್ಕೆಗಳಿರ್ಬೋದು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಜಯೇಶ್ ಅವರು ಆ್ಯಂಡ್ ತುಂಬ ಹುಮ್ಮಸ್ಸಿದೆ ಒಳ್ಳೆಯ ಒಂದು ಸಿನಿಮಾ ಮಾಡಬೇಕು ಅನ್ನೋದು ಅದೇ ರೀತಿ ಆ ಹುಮ್ಮಸ್ಸಿಗೆ ನಮ್ಮ ಪ್ರೇಕ್ಷಕರು ಅದೇ ರೀತಿ ಒಂದು ಬೆಂಬಲ ನೀಡ್ತಾರೆ ಅನ್ನೋ ಒಂದು ಭರವಸೆ ಇದೆ ಏಕೆಂದರೆ ಈಗ ಕನ್ನಡ ಸಿನಿಮಾಗಳಲ್ಲಿ ಏನಂತಾರೆ ಇತ್ತೀಚೆಗೆ ಮತ್ತೆ ಒಂದು ಪಾಸಿಟಿವ್ ಸೈನ್ ಕಾಣ್ತಾ ಇದೆ ಸೊ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ ಆ ಸಾಲಿನಲ್ಲಿ ಈ ಲವ್ ಕೇಸ್ ಕೂಡ ಖಂಡಿತವಾಗ್ಲೂ ಸೇರುತ್ತೆ ಏಕೆಂದರೆ ಕತೆ ಅಷ್ಟು ಚೆನ್ನಾಗಿದೆ ಆ್ಯಂಡ್ ಜಯೇಶ್ ಅವರು ಅಷ್ಟೇ ಇಸ್ ತುಂಬ ಚೆನ್ನಾಗಿ ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡಿದ್ದಾರೆ ಅವರು ಪ್ಯಾಷನ್ ಗೊತ್ತಾಗತ್ತೆ ಅವರು ಕತೆ ಹೇಳೋ ರೀತಿ ಇಲ್ಲಿರ್ಬೋದು ಅಥವಾ ಅವರು ಎಕ್ಸ್ಪ್ಲೈನ್ ಮಾಡಿದಾಗ ಅವರು ಎಷ್ಟು ಹೋಮ್ವರ್ಕ್ ಮಾಡ್ಕೊಂಡಿದ್ದಾರೆ ಆ್ಯಂಡ್ ಎಷ್ಟು ಪ್ಯಾಷನೇಟ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ ಸೊ ಇಡೀ ತಂಡಕ್ಕೆ ಜಯೇಶ್ ಅವ್ರಿಗಿರ್ಬೋದು ಬಾಬು ಅವ್ರಿಗಿರ್ಬೋದು ರಾಮ್ ಜಿ ಎಲ್ರಿಗೂ ಆಲ್ ದಿ ಬೆಸ್ಟ್ ಆ್ಯಂಡ್ ಒಳ್ಳೆ ಟೀಮ್ ಇದೆ ಸೊ ಖುಷಿಯಾಗತ್ತೆ ಇಂಥವ್ರ ಜೊತೆ ಕೆಲಸ ಮಾಡೋದಕ್ಕೆ ಆ್ಯಂಡ್ ಹೊಸೊಬ್ಬರು ಬಂದಾಗ ಅವರಲ್ಲಿ ಒಂದು ಹೊಸ ಐಡಿಯಾಸು ಥಾಟ್ಸ್ ಇರುತ್ತೆ ಸೊ ಅವರಿಂದ ಕಲಿಯೋದು ಬೇಕಾದಷ್ಟು ಇರುತ್ತೆ ಆ್ಯಂಡ್ ಅಂಥ ಒಂದು ಆಪರ್ಚುನಿಟಿ ನನಗೂ ಕೊಟ್ಟಿದ್ದಾರೆ ಸೊ ಥ್ಯಾಂಕ್ಸ್ ಟು ಎವ್ರಿ ಒನ್ ಆ್ಯಂಡ್ ವಿಶಿಂಗ್ ದ ಎಂಟೈರ್ ಟೀಮ್ ಇನ್ಕ್ಲೂಡಿಂಗ್ ಮೈ ಸೆಲ್ಫ್ ಬೆಸ್ಟ್ ವಿಶಸ್ ಥ್ಯಾಂಕ್ ಯು ನಮಸ್ಕಾರ ಹಾಗೂ ಕನ್ನಡ ಸಿನಿ ಪ್ರೇಮಿಗಳಿಗೂ ನಮಸ್ಕಾರ ಲವ್ ಕೇಸ್ ಜಯೇಶ್ ಮೊದಲನೇ ಸಿನಿಮಾ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷಗಳ ಎಕ್ಸ್ಪೀರಿಯೆನ್ಸ್ ಇಟ್ಟುಕೊಂಡು ಮೊದಲನೇದಾಗಿ ಒಂದು ಸಿನಿಮಾನ ನಿರ್ದೇಶನ ಮಾಡಬೇಕು ಅಂತ ತುಂಬ ಖುಷಿಯಾಗುತ್ತೆ ಈ ತಂಡದಲ್ಲಿ ನಾನು ಹೊಸಬಾನೆ ಈಗ ಸುಧಾ ಮೇಡಮ್ ಜೊತೆ ನನ್ನದು ಮೊದಲನೇ ಎಕ್ಸ್ಪೀರಿಯೆನ್ಸು ನಾಗ್ಭೂಷಣ್ ಜೊತೆ ನನ್ನದು ಮೊದಲನೇ ಎಕ್ಸ್ಪೀರಿಯೆನ್ಸು ಮಾಸ್ತಿ ಜೊತೆ ನನ್ನ ಮೊದಲನೇ ಎಕ್ಸ್ಪೀರಿಯೆನ್ಸು ಇವ್ನ ಜೊತೆ ನನ್ನ ಮೊದಲನೇ ಎಕ್ಸ್ಪೀರಿಯೆನ್ಸು ಪ್ರಮೋದ್ ಶೆಟ್ಟಿ ಜೊತೆ ನನ್ನ ಮೊದಲನೇ ಎಕ್ಸ್ಪೀರಿಯೆನ್ಸು ಇದ್ದೀವಿ ಸುಮಾರು ವರ್ಷಗಳಿಂದ ಒಟ್ಟಿಗೆ ಯಾರೂ ಕೆಲಸ ಮಾಡಿರಲಿಲ್ಲ ಅದೆಲ್ಲ ಕೆಲಸ ಮಾಡೋದಕ್ಕೆ ಕಾರಣ ಆಗಿದ್ದು ಈಗ ಜಯೇಶ್ ಕಡೆಯಿಂದ ಅಂತ ಹೇಳಬೇಕು ಮತ್ತು ನಿರ್ಮಾಪಕರಲ್ಲಿ ಬಾಬು ಮತ್ತು ಹಾಂ ನಿಮ್ಮ ಧೈರ್ಯಕ್ಕೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ನೀವೆಲ್ಲ ಸೇರಿ ಒಂದು ಒಳ್ಳೆಯ ಪ್ರಯತ್ನ ಮಾಡಿಕೊರಟಿದ್ದೀರ ಲವ್ ಕೇಸ್ ಒಂದು ನಿಷ್ಕಲ್ಮಶವಾದ ಪ್ರೇಮಕತೆ ತುಂಬ ಮುದ್ದಾಗಿ ಹೆಣೆದಿದ್ದಾರೆ ಈ ವಿಚಾರವನ್ನು ಅದನ್ನು ನಿಮ್ಮ ಮುಂದೆ ತೆರೆಗಿಡ್ತೀವಿ ನಾನು ಬಹುಶಃ ಹದಿನೆಂಟನೇ ತಾರೀಕಿಂದ ಚಿತ್ರೀಕರಣದಲ್ಲಿ ತೊಡಕೊಳ್ತೀನಿ ಹದಿನೆಂಟರಿಂದ ಮೂರು ಮೊದಲನೇ ಶೆಡ್ಯೂಲ್ ಯಾವಾಗ ಶುರು ಮಾಡ್ತಿದ್ವಿ ಹತ್ತರಿಂದ ಚಿತ್ರೀಕರಣ ಶುರು ಆಗುತ್ತೆ ಪ್ರಾಮಿಸ್ ಮಾಡಿರೋ ಥರನೇ ಅವರಿಂದ ನಾಲ್ಕೂವರೆ ಐದು ತಿಂಗಳಲ್ಲಿ ನಿಮ್ಮ ಮುಂದೆ ಅದರ ತೆರೆಗೆ ತರುವಂಥ ಒಂದು ಪ್ರಯತ್ನ ನಡೀತಾ ಇದೆ ನಿಮ್ಮೆಲ್ಲರ ಹರಕ್ಕೆ ಹಾರೈಕೆ ಅಂತ ಹಾರೈಸ್ತೀನಿ ಥ್ಯಾಂಕ್ ಯು ವೆರಿ ಮಚ್ ನಮಸ್ತೆ ಎಲ್ರಿಗೂ ನಮಸ್ಕಾರ ಇಲ್ಲಿ ನೆರೆದಿರೋ ಎಲ್ಲ ಹಿರಿಯರಿಗೆ ಮಾಧ್ಯಮ ಮಿತ್ರರಿಗೆ ಮತ್ತು ಇಲ್ಲಿ ನೆಲೆದಿರೋ ಎಲ್ಲ ಹಿರಿಯ ನಟರಿಗೆ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಮ್ಮ ನಿರ್ದೇಶಕರು ಮತ್ತು ನಮ್ಮ ನಿರ್ಮಾಪಕಿಯ ನಿಮ್ಮ ನಿರ್ಮಾಪಕರಿಗೆ ನಾನು ಮೊದಲನೇದಾಗಿ ಧನ್ಯವಾದ ಹೇಳಬೇಕು ಈ ಥರದ್ದೊಂದು ಒಂದು ಒಳ್ಳೆಯ ಕಥೆಯ ಬಹುಮುಖ್ಯ ಭಾಗ ಆಗಿರೋದಕ್ಕೆ ನಾನು ಅವ್ರಿಗೆ ಥ್ಯಾಂಕ್ಸ್ ಹೇಳಲೇಬೇಕು ಮತ್ತು ಇನ್ನು ನೀವೆಲ್ಲ ನೋಡ್ತಾಯಿದ್ದೀರ ಒಂದು ದೊಡ್ಡ ತಾರಾಗಣ ಇದೆ ಈ ದೊಡ್ಡ ತಾರಾಗಣ ಇರೋದ್ರ ಒಂದು ಪ್ಲಸ್ ಪಾಯಿಂಟ್ ಏನಂತಂದರೆ ಯಾರೋ ಒಬ್ಬರು ಸಿನಿಮಾದ ಜವಾಬ್ದಾರಿ ಹೊರಬೇಕಾಗಿಲ್ಲ ಸೊ ಜವಾಬ್ದಾರಿನ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು ಒಂದಿಷ್ಟು ಜವಾಬ್ದಾರಿ ತೊಗೊಳ್ಳಿ ನೀವು ಒಂದಿಷ್ಟು ಜವಾಬ್ದಾರಿ ತೊಗೊಳ್ಳಿ ಅಂತ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು ಹಾಗೆ ಇಲ್ಲ ಅಂತಂದರೆ ಏನಾಗುತ್ತೆ ಯೂಶಲಿ ಒಬ್ಬನೇ ಜವಾಬ್ದಾರಿ ಅವರ ಪ್ರಮೇಯ ಈ ಸಿನಿಮಾದಲ್ಲಂತೂ ಇಲ್ಲ ಹಾಗಾಗಿ ಮತ್ತು ಸುಧಾರಣೆ ಮೇಡಮ್ ಅವರ ದೊಡ್ಡ ಫ್ಯಾನ್ ನಾನು ಸೊ ಹಾಗಾಗಿ ಅವ್ರ ಜೊತೆ ನಟಿಸ್ತಾ ಇರೋದು ಇನ್ನೊಂದು ಖುಷಿಯ ವಿಚಾರ ಅವ್ರು ಹೇಳಿದಂಗೆ ಮೊದಲನೇ ಎಕ್ಸ್ಪೀರಿಯನ್ಸ್ ಮೊದಲನೇ ಅಂತ ಹೇಳ್ತಿದ್ದಾರಲ್ಲ ಕಿ ಟಿ ಸರ್ ಹಾಗೆ ಮತ್ತು ಕಿ ಟಿ ಸರ್ ಜೊತೆ ಕೂಡ ನನ್ನದು ಮೊದಲನೇ ಸಿನಿಮಾ ಮತ್ತು ಮಾಸ್ತಿಯವ್ರ ಜೊತೆ ತುಂಬ ಕೆಲಸ ಮಾಡಿದ್ದೀನಿ ಅವರ ಬರಹಕ್ಕೆ ನಾನು ನಾಲ್ಗೆ ಆಗಿದ್ದೀನಿ ತುಂಬ ಸಿನ್ಮಾಗಳಲ್ಲಿ ಮತ್ತು ಪ್ರಮೋದ್ ಶೆಟ್ಟಿ ಅವ್ರ ಜೊತೆ ಕೂಡ ನಾನು ಮೊದಲನೇ ಸಿನಿಮಾ ಮತ್ತು ಇಲ್ಲಿಬ್ಬರು ಯುವ ಜೋಡಿಗಳಿದ್ದಾರೆ ಕತೆ ಬಗ್ಗೆ ನಾನೇನು ಹೇಳೋಕ್ಕೆ ಹೋಗಲ್ಲ ಯಾಕಂದರೆ ಈಗ ಆಡಿ ಅದನ್ನ ಡೈರೆಕ್ಟ್ ಹೇಳಿದ್ದಾರೆ ಎಷ್ಟು ಬೇಕು ಅಷ್ಟು ಮತ್ತು ಅನಿಲ್ ಎಲ್ಲಿದೆಯಾ ಗೊತ್ತಿಲ್ಲ ಥ್ಯಾಂಕ್ ಯು ಯಾಕಂದರೆ ನನ್ನ ನಾನು ಈ ಸಿನಿಮಾ ಬರೋದಕ್ಕೆ ಪರೋಕ್ಷವಾಗಿ ಆತ ಕೊಡೋ ಕಾರಣ ಸೊ ಥ್ಯಾಂಕ್ ಯು ನಮಸ್ಕಾರ ಮೊದಲನೇದಾಗಿ ಇಷ್ಟು ಜನರ ಹಿರಿಯ ನಟರ ಮುಂದೆ ನಾನು ವೇದಿಕೆ ಶೇರ್ ಮಾಡ್ತಿರೋದಕ್ಕೆ ತುಂಬ ಅಂದರೆ ತುಂಬ ಖುಷಿ ಇದೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ ನಾನು ಕೂಡ ಜಿ ಕುಟುಂಬದವಳೆ ಮಹಾನಟಿ ವೇದಿಕೆ ಮುಖಾಂತರ ಬಂದವಳು ಅಲ್ಲೆಲ್ಲ ಟೀಮ್ ಅವರಿದ್ದಾರೆ ಮೊದಲನೇದಾಗಿ ಸರ್ ಶೋ ನೇಮ್ ಮಹಾನಟಿ ಬಟ್ ಆತ ಆ ಥರ ಒಂದು ನಟಿ ಆಗಬೇಕು ಅಂತ ಕನ್ಸ್ಕೊಂಡು ಆ ವೇದಿಕೆಗೆ ಹೋಗಿದ್ದೀನಿ ಅಷ್ಟೇ ಥ್ಯಾಂಕ್ ಯು ನನ್ನ ಝೀ ತಂಡಕ್ಕೆ ಥ್ಯಾಂಕ್ ಯು ಸೋ ಸೋ ಮಚ್ ಥ್ಯಾಂಕ್ ಯು ಜಯೇಶ್ ಸರ್ ನನ್ನನ್ನು ಈ ಮೂವಿ ಮುಖಾಂತರ ನಾನು ಬೆಳ್ಳಿ ಪರದೆಯಲ್ಲಿ ಒಂದು ನಟಿಯಾಗಿ ಪಾದಾರ್ಪಣೆ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ನನ್ನ ಮೇಲೆ ಇರಬೇಕು ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ತುಂಬ ಒಳ್ಳೆಯ ಕತೆ ಯೂತ್ ಎಂಟರ್ಟೈನರ್ ಇದು ಒಳ್ಳೆ ಇಮೋಷನ್ ಇರುವಂಥ ಕತೆ ಇದಕ್ಕಿಂತ ಜಾಸ್ತಿ ಹೇಳಬೇಡ ಅಂತ ಡೈರೆಕ್ಟರ್ ಸರ್ ಹೇಳಿದ್ದಾರೆ ಸೊ ಸಿನಿಮಾ ಬಗ್ಗೆ ಇಷ್ಟೇ ಹೇಳಬಲ್ಲೆ ನಾನು ಇಡೀ ತಂಡದ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊಳ್ತೀನಿ ನಮಸ್ಕಾರ ನನಗೆ ಏನು ಹೇಳಲಿಕ್ಕಿಲ್ಲ ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಆಪರ್ಚುನಿಟಿ ಸರ್ ಎಲ್ಲ ದೊಡ್ಡವರು ಇದ್ದಾರೆ ಸೊ ಅದೊಂದು ದೊಡ್ಡ ಆಪರ್ಚುನಿಟಿ ಅವರೊಟ್ಟಿಗೆ ಆಕ್ಟ್ ಮಾಡೋದು ಅಂತಂದ್ರೆ ಥ್ಯಾಂಕ್ ಯು ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ ಕಿರಿಯ ನಟ್ರಿ ಹಿಂದೆ ಕೀಟಾಣ ವಯಸ್ ಆಗಲ್ವಂತೆ ನಿಮ್ಗೆ ಎವರ್ಗ್ರೀನ್ ಮೇಡಮ್ ನಿಮ್ಗೆ ಆಗೋದಿಲ್ಲ ಚಾನ್ಸೇ ಇಲ್ಲ ಸೊ ಎಲ್ರಿಗೂ ನಮಸ್ಕಾರ ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ ನನ್ನ ತಪ್ಪಲ್ಲ ಸರ್ಕಾರದ ತಪ್ಪು ಟ್ರಾಫಿಕ್ ಜಾಮು ರೋಡ್ ಆಗ್ತಿದ್ರು ಆ ಮೊದಲನೇದಾಗಿ ಯಾ ಒಳ್ಳೆ ತಂಡ ಒಳ್ಳೆ ವಿಚಾರ ಇವೆಲ್ಲವುದ್ರ ಜೊತೆಗೆ ನನಗೊಂದು ಒಳ್ಳೆ ಕೆಲಸ ಏನು ಅಂದ್ರೆ ಪ್ರತಿ ಸರಿ ಪೊಲೀಸ್ ಕರಿತಿದ್ರು ಈ ಸರಿ ಲಾಯರ್ ಕರೆದಿದ್ದಾರೆ ಇದೊಂದಾದರೂ ಬಿಟ್ಕೊಡ್ಬೇಕು ತಾನೆ ನೀವೇನು ಬಿಟ್ಕೊಟ್ಟಿಲ್ಲ ಅಂತ ಅವಾಗಿಂದ ನಾನು ಅಲ್ಲಿ ಬಂದಿದ ತಕ್ಷಣ ಪ್ರೆಸ್ ಅವರು ಹೇಳಿದ್ರು ಸರ್ ಏನು ಹೇಳ್ತಾ ಇಲ್ಲ ಡೈರೆಕ್ಟರ್ ಅಂತ ಇಲ್ಲ ತಮಾಷೆ ಮಾಡಿದೆ ಓಕೆ ಆಲ್ ದಿ ಬೆಸ್ಟ್ ಇಡೀ ತಂಡಕ್ಕೆ ಬಹಳ ಅದ್ಭುತವಾದ ಒಂದು ಕಥಾ ಇಟ್ಕೊಂಡಿದ್ದಾರೆ ಅಂಡ್ ಬಹಳ ಎಕ್ಸ್ಪೀರಿಯನ್ಸ್ ಇದೆ ಸಿನಿಮಾ ಮಾಡಲಿಲ್ಲ ಸಿನಿಮಾ ಮೊದಲನೇದು ಅಂತ ಹೇಳ್ಬೋದು ಬಟ್ ಚಿತ್ರೀಕರಣ ಅಥವಾ ಸಬ್ಜೆಕ್ಟ್ ಬರೆಯೋದ್ರಲ್ಲಾಗಿರ್ಬೋದು ಅದನ್ನು ತೆರೆ ಮೇಲೆ ತರೋದ್ರಲ್ಲಾಗಿರ್ಬೋದು ಬಹಳಷ್ಟು ವರ್ಷಗಳಿಂದ ಕೆಲಸ ಮಾಡಿದ್ದಾರೆ ನಿರ್ದೇಶಕರು ಅದೇ ಹಂತದಲ್ಲಿ ಸೊ ಹಂಗಾಗಿ ಅವ್ರ ಮೇಲೆ ಒಂದು ನಂಬಿಕೆ ಇದೆ ಇದನ್ನು ಕೂಡ ತುಂಬ ಅದ್ಭುತವಾಗಿ ತರ್ತಾರೆ ಅಂತ ನಿರ್ಮಾಪಕರಿಗೂ ಹಾಗೂ ಇಡೀ ತಂಡಕ್ಕೆ ಒಳ್ಳೆಯದಾಗಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಎಲ್ರಿಗೂ ಸ್ವಾಗತ ಬಂಡೆ ಮಹಾಂಗಳಮ್ಮ ದೇವಸ್ಥಾನ ಅಂದರೆ ಒಂದು ಪಾಸಿಟಿವ್ ವೈಬ್ಸ್ ನಾವಿಲ್ಲಿ ಎರಡು ಮೂರು ಚಿತ್ರ ಪೂಜೆ ಮಾಡಿದೀವಿ ಎಲ್ಲ ಒಳ್ಳೆ ಸಕ್ಸಸ್ ಸಿಕ್ಕಿದೆ ಸಕ್ಸಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಆಶೀರ್ವಾದ ಸಿಕ್ಕಿದೆ ಮತ್ತು ಈ ವಿಚಾರದಲ್ಲಿ ಈ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದರೆ ಲವ್ ಕೇಸ್ ಜೈಶ್ ನಿರ್ದೇಶನ ಒಂದು ಇಪ್ಪತ್ತು ವರ್ಷದ ಅನುಭವ ಇರುವಂಥ ನಿರ್ದೇಶಕ ಅವರ ಅನುಭವ ಎಲ್ಲಿ ಗೊತ್ತಾಗುತ್ತೆ ಅಂದರೆ ಒಂದು ಕತೆ ಅಂತ ಬಂದಾಗ ಇಷ್ಟು ಪಾತ್ರಗಳಿಗೂ ಒಳ್ಳೊಳ್ಳೆ ಕ್ಯಾಸ್ಟಿಂಗ್ ಮಾಡಿರೋದು ಪಾತ್ರವರ್ಗದಲ್ಲಿ ಯಾವಾಗಲೂ ಪಾತ್ರಗಳೇ ಸಿನಿಮಾನ ಗೆಲ್ಸೋದು ಆಮೇಲೆ ತಂಡ ಕಟ್ಟೋದು ಸೊ ಈ ತಂಡದಲ್ಲಿ ಯುವ ಪ್ರತಿಭೆ ಅಂದರೆ ನಮ್ಮ ಹರಿಕೃಷ್ಣ ಸರ್ ಅವರ ಸನ್ ಆದಿ ಫಸ್ಟ್ ಟೈಮು ಫುಲ್ ಆಗಿ ಮ್ಯೂಸಿಕ್ ಮಾಡ್ತಾ ಇರೋದು ಸೊ ಇಂಡಸ್ಟ್ರಿಗೆ ವೆಲ್ಕಮ್ ಹೇಳ್ತಾ ಇದ್ದೀವಿ ಏಕೆಂದರೆ ಯಾವಾಗಲೂ ಅದೊಂದು ಹೊರೆ ಇರುತ್ತೆ ತಂದೆ ಒಂದು ಇದರಲ್ಲಿ ನಡ್ಕೊಂಡು ಹೋಗಬೇಕು ತಾನೇನೋ ಪ್ರೂವ್ ಮಾಡಬೇಕು ಅಂತ ಸೊ ಆದಿ ಒಳ್ಳೇದಾಗಲಿ ಮತ್ತು ಅಮ್ಮನೂ ಜೊತೆಗೆ ಬಂದಿದ್ದಾರೆ ಬಂಡೆ ಮಕ್ಕಳಮ್ಮನೂ ಜೊತೆಗಿದ್ದಾರೆ ಸೊ ಒಳ್ಳೇದಾಗೇ ಆಗುತ್ತೆ ಬ ಇನ್ನು ನಿರ್ಮಾಣ ಅಂತ ಬಂದಾಗ ಎಲ್ಲ ಫ್ರೆಂಡ್ಸ್ ಸೇರಿಕೊಂಡೇ ಮಾಡ್ತಾ ಇರೋದು ತುಂಬ ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ ಇದೆ ಈ ಟೀಮಲ್ಲಿ ಏನೇ ಆದ್ರೂ ಚರ್ಚೆ ಮಾಡ್ತಾರೆ ಸೊ ಇದು ಮಾಡೋಣ ಇದು ಇದು ಹಿಂಗೆ ಹಿಂಗೆ ಮಾಡೋಣ ಅಂತ ಒಂದು ಒಂದು ವ್ಯಾಕರಣ ಇಟ್ಕೊಂಡೇ ಸಿನಿಮಾ ಇದ್ದಾರೆ ಸೊ ಅದೊಂದು ಖುಷಿಯಾಗುತ್ತೆ ಇನ್ನು ಸಿನಿಮಾ ವಿಚಾರದಲ್ಲಿ ಕಿಟ್ಟಣ್ಣ ಹೇಳಿದ್ರು ರಂಜನ್ನು ಮತ್ತು ವಂಶಿದು ಪ್ರೇಮ ಕತೆ ಅಂತ ಆ್ಯಕ್ಚುಲಿ ಅದಕ್ಕೆ ಕಲ್ಮಶ ಆಗೋದೇ ಕೆಟ್ಟಿ ಹೆಂಗೆ ಹೇಳಿದ್ರಿ ನೀವು ನಿಷ್ಕಲ್ಮಶ ಅಂತ ತಾನು ಮಾಡಿಬಿಟ್ಟು ಸುಮ್ಮ ಕೂತವ್ರೆ ಹ್ಞೂ ಚೆನ್ನಾಗಿದೆ ಕಿಟ್ಟಣ್ಣನ ಪಾತ್ರ ತುಂಬಾ ಚೆನ್ನಾಗಿದೆ ತುಂಬ ಇದಾದ ಮೇಲೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಇರೋವಂತಹ ಇದರಲ್ಲಿ ಕಿಟ್ಟಣ್ಣನ ನೋಡ್ತಾ ಇದೀವಿ ಮತ್ತು ತುಂಬ ವಿರಳ ನಟರು ವಾಯ್ಸಿಂದನೇ ಇದು ಅವ್ರ ವಾಯ್ಸು ಅಂತ ತಿಳ್ಕೊಳೋ ನಟ ಕಿಟ್ಟಿ ತಮ್ಮ ಅಭಿನಯದಿಂದನೇ ಇವತ್ತು ಕನ್ನಡಿಗರ ಮನಸ್ಸನ್ನು ಗೆದ್ದಿರೋಂಥ ನಟ ಸೊ ಅವರು ಈ ಪಾತ್ರಕ್ಕೆ ಒಪ್ಪಿಗೆ ಕೊಟ್ಟಿರೋದು ಮತ್ತು ಜೊತೆಗಿರೋದು ಮತ್ತು ಯಾವುದೇ ಇದಿಲ್ಲ ಯಾವಾಗ ಹೇಳಿ ಆಫೀಸ್ಗೆ ಎಲ್ಲರ ಥರ ಬರ್ತೀನಿ ನನಗೂ ಒಂದು ರೀಡಿಂಗ್ ಕೊಡ್ರಿ ಆ ಥರ ಒಂದು ಇದು ಮಾಡ್ಕೊಂಡು ಬಂದವರು ಇನ್ನು ನಾಗಭೂಷಣ್ ಬಗ್ಗೆ ಹೇಳಲೇಬೇಕಾಗಿಲ್ಲ ಯಾವ ಸೀನ್ ಪೇಪರ್ ಕೊಟ್ಟರು ಚೆಚ್ಚು ಬಿಸಾಕ್ತಾನೆ ಈಗ ಸಲಗ ಅಲ್ಲಿ ಅನ್ಸುತ್ತೆ ಅಡ್ವೊಕೇಟ್ ಕ್ಯಾರೆಕ್ಟ್ರ್ ಮಾಡಿದ್ದು ಆಮೇಲೆ ತುಂಬ ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡಿದ್ರು ನಾಗಭೂಷಣು ನಾನು ಯಾವಾಗಲೂ ಹೇಳ್ತಿರ್ತೀನಿ ನಮ್ಮ ಕನ್ನಡಕ್ಕೆ ಒಬ್ಬರು ನವಾಜುದ್ದೀನ್ ಸಿದ್ದಿಕ್ಕಿ ಥರದ ನಟ ಅಂದರೆ ಅದು ನಾಗಭೂಷಣ್ ಅಂತ ಇದನ್ನು ನಾವು ಅಭಿಪ್ರಾಯ ನಮಗೆ ಡೈರೆಕ್ಟ್ರ್ಗಳು ಹೇಳಿದಾಗ ಏ ಇಲ್ಲ ಆ ಪಾತ್ರ ನಿಭಾಯಿಸ್ತಾನೆ ಎಲ್ಲೂ ಆ ಮೇಲ್ಗಡೆ ಕಿರೀಟ ಇಟ್ಕೊಂಡು ಬರೋಲ್ಲ ನಮ್ಮಲ್ಲೊಬ್ಬ ಅನ್ನೋ ಥರದ್ದು ನಟ ನಾಗಭೂಷಣು ಇನ್ನು ಪ್ರಮೋದಣನ ಬಗ್ಗೆ ಹೇಳಬೇಕಾಗಿಲ್ಲ ಅವರು ಸೆಟ್ಟಲ್ಲಿ ಇದ್ದಾರೆ ಅಂದರೆ ಸೂಪರು ಮತ್ತು ಅವ ರಂಜನ್ನು ಪ್ರಮೋದಣ್ಣ ಇದ್ದಾರೆ ಅಂದರೆ ನಮಗೆ ಕಾಂತಾರ ಟೀಮ್ ಸ ಸಪೋರ್ಟ್ ಸಿಗ್ದಂಗೆ ಮತ್ತು ಹಿರಿಯ ಪ್ರಾಥಮಿಕ ಶಾಲೆದು ಸರ್ಕಾರಿ ಟೀಮು ಸೊ ತುಂಬಾ ಖುಷಿಯಾಗಿದೆ ಇಷ್ಟು ಜನ ಇರೋದು ಇನ್ನು ನಮ್ಮ ಡಿ ಒ ಪಿ ಚಂದ್ರು ಅವ್ರ ಬಗ್ಗೆ ಹೇಳಲೇಬೇಕು ತುಂಬ ಒಳ್ಳೆ ದೊಡ್ಡ ದೊಡ್ಡ ಸಿನಿಮಾಗಳು ಸಿನಿಮಾ ಸಿನಿಮಾಟೋಗ್ರಫಿಗೆ ಒಂದು ಹೊಸ ರೂಪ ಕೊಟ್ಟವರು ಅಂತಲೇ ಹೇಳ್ಬೋದು ಒಂದು ಇದರಲ್ಲಿ ಶಿವಣ್ಣ ಹೇಳಿದರು ನಿನ್ನ ನೋಡಿದ್ರೆ ಗೌರಿಶಂಕರ್ನ ನೋಡ್ದಂಗೆ ಆಗುತ್ತಮ್ಮ ಅಂತ ಏಕೆಂದರೆ ಅಷ್ಟು ಒಳ್ಳೆ ಮಾತು ನಮ್ಮ ಚಂದ್ರು ಬಗ್ಗೆ ಹೇಳಿದರು ಚಂದ್ರು ಕೂಡ ಈ ಸಿನಿಮಾದಲ್ಲಿ ಆ ಒಂದು ಡಿ ಒ ಪಿ ಕೆಲಸ ಮಾಡ್ತಾ ಇರೋದು ನಮ್ಗೆಲ್ರಿಗೂ ಖುಷಿ ಕೊಡುತ್ತೆ ಯಾಕೆಂದರೆ ಇನ್ನು ನಾವು ಆ ವಿಚಾರದಲ್ಲಿ ಏನು ಮಾತಾಡಂಗೆ ಇಲ್ಲ ಅಷ್ಟು ಸುಂದರವಾಗಿ ಕಾಣುತ್ತೆ ಯಾಕೆಂದರೆ ನಿರ್ದೇಶಕರು ಮನಸ್ಸಾದರೆ ಡಿ ಒ ಪಿ ಕಣ್ಣಾಗಿರ್ತಾರೆ ಯಾವಾಗಲೂ ಇನ್ನು ಅನುಕೃಷ್ಣ ಅವರು ನಮ್ಮ ಎಡಿಟರು ಸೊ ಅವರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಸೊ ಎಲ್ಲರೂ ಸೇರಿ ಒಂದು ಒಳ್ಳೆ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಸೊ ನಿಮ್ಗಳು ಆಶೀರ್ವಾದ ಕನ್ನಡಿಗರ ಆಶೀರ್ವಾದ ಈ ಚಿತ್ರಕ್ಕೆ ಬೇಕು ಇನ್ನು ಯಾರ ಬಗ್ಗೆ ಬಿಟ್ಟಿದ್ದೀನಿ ನಿರ್ಮಾಪಕರ ಬಗ್ಗೆ ಹೇಳಿದೆ ಮೋಹನ್ ಬಾಬು ಸಾರು ಮತ್ತು ರಾಮಾಂಜಿ ಅವರು ಇವ ಈ ಸಿನಿಮಾ ಆಗೋದಕ್ಕೆ ಕಾರಣ ಆಗಿರೋದು ಯಾವಾಗಲೂ ಒಬ್ಬ ನಿರ್ದೇಶಕನಿಗೆ ಈ ಥರ ಒಂದು ಇಪ್ಪತ್ತು ವರ್ಷ ಕೆಲಸ ಮಾಡಿದ್ದಾನೆ ಯಾರ ಮೂಲಕನೋ ಈ ಹುಡುಗ ಹತ್ರ ಕತೆ ಇದೆ ನೋಡಿ ಈ ಹುಡುಗ ಏನೋ ಮಾಡ್ತಾಯಿದ್ದಾನೆ ದಯವಿಟ್ಟು ಬೆಂಬಲ ಕೊಡಿ ಅಂತ ಇವತ್ತು ಮೋಹನ್ ಬಾಬು ಸಾರ್ಗೆ ಅವರು ಹೇಳಿದ್ದಕ್ಕೆ ಇಷ್ಟು ಒಳ್ಳೆ ಸಿನಿಮಾ ಇದೆ ಸೊ ಆ ಥರ ಒಂದು ಸಹಕಾರ ಮತ್ತು ಪ್ರೀತಿ ಇದ್ದಾಗ ಎಲ್ಲರೂ ಸಿನಿಮಾಗಳು ಮಾಡ್ಬೋದು ಒಳ್ಳೊಳ್ಳೆ ಕಥೆಗಾರರು ಮಂಚೂಣಿಗೆ ಬರ್ಬೋದು ಮತ್ತು ಸಂಭಾಷಣೆ ವಿಚಾರದಲ್ಲಿ ನಾನು ಬರಿತಿದ್ದೀನಿ ಮತ್ತು ಇಲ್ಲಿ ಸಂಭಾಷಣೆ ಇದ್ದಾರೆ ಸ ಇಲ್ಲ ನಾವು ಮೊದಲನೇ ಸರಿ ನಾನು ಇದೇನಿದು ಕೋಮಲ ಕಲ್ಲೂಡಿ ಅಂತ ಸಂಭಾಷಣೆ ಸಂಭಾಷಣೆ ಅವರು ಬರಹಗಾರರು ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ದೀನಿ ಸೊ ಅವ್ರಿಗೂ ತಂಡಕ್ಕೆ ವೆಲ್ಕಮ್ ಹೇಳ್ತಾಯಿದ್ದೀನಿ ಎಲ್ರಿಗೂ ಒಳ್ಳೆಯದಾಗಲಿ ತಾಯಿ ಆಶೀರ್ವಾದ ಎಲ್ಲರ ಮೇಲೂ ಇರುತ್ತೆ ಆಮೇಲೆ ಸುಧಾರಾಣಿ ಮೇಡಮ್ ಬಗ್ಗೆ ಲಾಸ್ಟಲ್ಲಿ ಹೇಳೋಣ ಅಂತ ಕಾಯ್ತಿದ್ದೆ ಸುಧಾರಾಣಿ ಮೇಡಮ್ಮು ಬಗ್ಗೆ ನಮಗೊಂದು ಬೇಜಾರಿತ್ತು ನಾವೆಲ್ಲ ಹೆಂಗಾಗಿದೆ ಅವರು ಈಗಲೂ ಹೆಂಗೆ ಅವ್ರ ಸಿನಿಮಾಗಳು ಶಿವಣ್ಣನ ಸಿನಿಮಾಗಳು ಬಂದರೆ ಸುಧಾರಣೆ ಮೇಡಮ್ ರವಿಚಂದ್ರನ್ ಸಾರಿಂದ ಹಿಡಿದು ಎಲ್ಲ ಹೀರೋಗಳ ಜೊತೆನೂ ಬಂದ್ಬಿಟ್ರು ಇದ್ದಕ್ಕಿದ್ದಂಗೆ ನಾನು ಅಮೇರಿಕಾಗೋಟೋಗ್ತೀನಿ ಮದುವೆ ಆಗ್ತಿದ್ದೀನಿ ಅಂದಾಗ ಹೋಲ್ಸೇಲಾಗಿ ಒಂದು ಹಾರ್ಟ್ ಬ್ರೇಕ್ ಮಾಡಿದಂಥ ವ್ಯಕ್ತಿ ತುಂಬಾ ಇದಾಗಿತ್ತು ಆವಾಗ ಅಂದರೆ ಇಡೀ ಕರ್ನಾಟಕ ಒಂದು ಒಳ್ಳೆ ನಟಿನ ಮತ್ತು ನಮ್ಮ ನೆಲದ ನಟಿನ ಕಳ್ಕೊಂಡ್ವಲ್ಲ ಅಂತ ಆದರೆ ಮೇಡಮ್ ಇವತ್ತಿಗೂ ಇಂಡಸ್ಟ್ರೀಲ್ ಇದ್ದಾರೆ ಮತ್ತು ಇನ್ನು ಮುಂದೆ ಇರ್ತಾರೆ ಒಳ್ಳೊಳ್ಳೆ ಪಾತ್ರಗಳಿಗೆ ಮತ್ತು ಈ ಸಿನಿಮಾದಲ್ಲಿ ಅವರು ಹೋಗಿ ಕತೆ ಹೇಳಿದ ತಕ್ಷಣ ಇಲ್ಲ ನಾನು ಮಾಡ್ತೀನಿ ನನಗೆ ಈ ಥರ ಬೇಕು ಅಂತ ಹೇಳಿದ್ದು ಮತ್ತು ಎಷ್ಟು ಸರಳ ಅನ್ನೋದು ಈಗ ಬರ್ತಾ ಇರೋ ಹೊಸ ನಟಿಯರಿಗೆ ಇವರು ನಿಜಕ್ಕೂ ಮಾದರಿ ಹಿಂಗಿರಬೇಕು ಹಿಂಗಿರ್ ಮತ್ತು ಚಿಕ್ಕ ಸಾಧಕಿ ಅಂತ ನಾವೇನು ಕೇಳ್ತೀವಿ ಅಂದರೆ ತುಂಬ ಸಣ್ಣ ವಯಸ್ಸಿಗೆ ಇವ್ರು ಇಂಡಸ್ಟ್ರಿಗೆ ಬಂದಿದ್ದು ಐ ಥಿಂಕ್ ಯೂನಿಫಾರ್ಮ್ ಇದ್ದಿದ್ದ ಡೇಸ್ ಅನಿಸುತ್ತೆ ಅಮ್ಮ ಪಾರ್ವತಮ್ಮ ಅವರ ಆಶೀರ್ವಾದದಿಂದ ಬಂದರು ಬಟ್ ಅವರ ಹೆಸರನ್ನ ನಿಲ್ಲಿಸಿದ್ರು ತುಂಬ ಒಳ್ಳೆ ಸಾಧನೆ ಮಾಡಿದ್ದಾರೆ ಮೇಡಮ್ ವೆಲ್ಕಮ್ ಟು ಮೈ ಟೀಮ್ ಮತ್ತು ವಂಶಿ ರಂಜನ್ ಬಗ್ಗೆ ಹೇಳಲೇಬೇಕಾಗಿಲ್ಲ ಅವರಿಬ್ಬರನ್ನ ನೋಡಿದ್ರೆ ಸಾಕು ಕಿಟ್ಟಣ್ಣ ಹೇಳ್ದಂಗೆ ನಿಷ್ಕಲ್ಮಶ ಪ್ರೇಮ ಕಥೆನೆ ಅವರಿಬ್ಬರು ಹಂಗೆ ಕೂತಿದ್ರೇ ನಿಷ್ಕಲ್ಮಶವಾಗಿ ಕಾಣ್ತಾರೆ ಸೊ ವರ್ಕ್ಶಾಪಲ್ಲಿ ನೋಡಿದೆ ಒಂದು ಡೈಲಾಗ್ ಶೀಟ್ ಕೊಟ್ಟಿದ್ದ ತಕ್ಷಣ ನಿಜಕ್ಕೂ ರೈಟ್ರಾಗಿ ನನಗೆ ಖುಷಿ ಆಯಿತು ಸೊ ಈ ಒಂದು ಇನ್ನೋಸೆನ್ಸ್ನ ಕೊನೆಯವ್ರಿಗೂ ಕಾಪಾಡ್ಕೊಂಡೋಗಿ ತುಂಬ ಒಳ್ಳೆಯದಾಗುತ್ತೆ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಚಿತ್ರದ ನಿರ್ದೇಶಕರು ಜೈಶ್ ಮತ್ತು ನಿರ್ಮಾಪಕರಾದ ಬಾಬು ಸರ್ಗೆ ಈ ಸಿನಿಮಾಗೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳ್ತೀನಿ ಒಳ್ಳೆ ಕತೆ ತುಂಬ ಪ್ಲ್ಯಾಂಡ್ ಆಗಿದ್ದಾರೆ ಡೈರೆಕ್ಟರು ನನಗೊಂದು ಹದಿನೈದು ವರ್ಷ ಸ್ನೇಹಿತರು ಅವಾಗ್ಲಿಂದ ಪ್ಲ್ಯಾನ್ ಮಾಡ್ತಾಯಿದ್ರು ಸಿನಿಮಾ ಮಾಡಬೇಕು ಮಾಡಬೇಕು ಅಂತ ಈಗ ಒಳ್ಳೆ ಪ್ರೊಡಕ್ಷನ್ ಅವು ಸಿಕ್ಕಿದೆ ಯಾವುದಕ್ಕೂ ಕಾಂಪ್ರಮೈಸ್ ಆಗಬೇಡಿ ಅಂತೇಳಿ ಒಳ್ಳೆ ಎಕ್ವಿಪ್ಮೆಂಟ್ಸ್ ತಗೊಳ್ಳೋದಕ್ಕೆಲ್ಲ ಪರ್ಮಿಷನ್ ಸಿಕ್ಕಿದೆ ಅವ್ರ ಕಡೆಯಿಂದ ಲೇಟೆಸ್ಟ್ ಕ್ಯಾಮ್ರಾಸ್ ಯೂಸ್ ಮಾಡ್ತಿದ್ದೀವಿ ಮತ್ತು ಬೆಂಗಳೂರು ಮೈಸೂರು ಚಿಕ್ಕಮಂಗ್ಳೂರು ಮಂಗಳೂರು ಒಳ್ಳೊಳ್ಳೆ ಲೊಕೇಶನ್ಸಲ್ಲಿ ಶೂಟ್ ಮಾಡ್ತಿದ್ದೀವಿ ಮತ್ತು ಅವ್ರ ಪಂಚಿಂಗ್ ಡೈಲಾಗ್ಗೆ ಕ್ಯಾಮ್ರಾ ಹಿಡಿಯೋದು ಖುಷಿ ಇದೆ ಡೆಫಿನೆಟಾಗಿ ಒಂದು ಒಳ್ಳೆ ಸಿನಿಮಾ ಮಾಡ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಆಮೇಲೆ ನಮ್ಮ ಡೈರೆಕ್ಟರ್ಸರಿಗೆ ಪ್ರೊಡ್ಯೂಸರ್ಸರಿಗೆ ಥ್ಯಾಂಕ್ ಯು ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಈ ಒಂದು ಟೀಮ್ ಜೊತೆ ಈ ತರ ಒಂದು ಟೀಮ್ ಜೊತೆ ಕೆಲಸ ಮಾಡೋದು ಥ್ಯಾಂಕ್ ಯು ನಾಲೆ ಹರಿಕೃಷ್ಣ ಸರ್ ಅವ್ರ ಮಗ ಆದಿ ಅವರು ನಮ್ಮ ಸಿನಿಮಾಗೆ ಮ್ಯೂಸಿಕ್ ಮಾಡ್ತಿದ್ದಾರೆ ಅಪ್ಪ ಮಗ ಇಬ್ರು ಮಾತಲ್ಲ ಅಂತ ಪ್ರಮೋದ್ ಸರ್ ಹೇಳ್ತಿದ್ದಾರೆ ಆಕ್ಚುಲಿ ಇನ್ನೊಂದು ವಿಷಯ ಈ ಟೈಮಲ್ಲಿ ನೆನೆಸ್ಕೋಬೇಕು ಹರಿಕೃಷ್ಣ ಸರ್ ಅವರು ಹೋಗಿ ಕತೆ ಹೇಳಿದೆ ಈ ತರ ಹಿಂಗೆ ಕತೆ ಮಾಡ್ಕೊಂಡಿದೀವಿ ಮ್ಯೂಸಿಕ್ ಮಾಡಬೇಕು ನಮ್ಮ ಮಗನ ಕೈ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ ಯಾಕೆಂದರೆ ಇದೊಂದು ಲವ್ ಸ್ಟೋರಿ ಆಗಿರೋದ್ರಿಂದ ಎಲ್ಲ ಯೂತ್ಗೆ ಪಲ್ಸ್ ಹಿಡಿಬೇಕು ಅಂತ ಹೇಳ್ಬಿಟ್ಟು ಕೇಳಿದೆ ನಾನು ನಿಮ್ಮ ಮಗ ನನಗೆ ಬೇಕು ಅಂತ ಸರಿ ಆಯಿತು ಮಾಡಿಸು ಅಂತಂದರು ನನ್ನ ಮೊದಲನೇ ಬಿಸ್ನೆಸ್ ಶುರುವಾಗಿದ್ದೆ ಹರಿಕೃಷ್ಣ ಸರ್ ಅವರಿಂದ ಡಿ ಬಿಟ್ಸ್ ನನ್ನ ಸಿನಿಮಾದ ಹಾಡಿಯೋರು ಇಟ್ಸ್ ತೊಗೊಂಡಿದೆ ಅದು ಹರಿಕೃಷ್ಣ ಸರ್ ಸಪೋರ್ಟ್ ಮಾಡಿದ್ದಕ್ಕೆ ಹರಿಕೃಷ್ಣ ಸಾರ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಆಮೇಲೆ ಒಬ್ಬರು ವಿಜ್ ತುಂಬ ಜನ ಯಾರಾದರೂ ಮರ್ತಿದರೆ ದಯವಿಟ್ಟು ಕ್ಷಮೆಯಲ್ಲಿ ಯಾರಾದರೂ ಮರ್ತಿದ್ರೆ ಒಬ್ಬರನ್ನ ನಾನು ಈ ಟೈಮಲ್ಲಿ ತುಂಬ ನೆನೆಸ್ಕೋಬೇಕು ಡೈಲಾಗ್ ಹಿಂಗೆ ಸಾಯಿ ಕುಮಾರ್ ಸರ್ನ ಇವತ್ತೇನಾದರೂ ನಾನು ಇಂಡಸ್ಟ್ರೀಲಿ ಒಂದು ತುತ್ತು ಅನ್ನ ತಿಂತಿದ್ದೀನಿ ಅಂದರೆ ಅದಕ್ಕೆ ಕಾರಣ ಅವರೇ ಅವರೇ ನನ್ನ ಗಾಡ್ ಫಾದರ್ ಇಂಡಸ್ಟ್ರಿ ಚೆನ್ನೈಕಲ್ಲಿ ಕೆಲಸ ಕೊಡಿಸಿದ್ರು ಹೈಡ್ರಾಬಾದಲ್ಲಿ ಕೆಲಸ ಕೊಡಿಸಿದ್ರು ಜೊತೆಲಿ ನಿಂತರು ಪ್ರತಿಯೊಂದು ಹೆಜ್ಜಲ್ಲಿ ನಾನು ಏನೇ ಮಾಡಿದ್ರು ಒಂದು ಸಣ್ಣ ದಿನ ಒಂದು ಡೈಲಾಗ್ ಬರೆದ್ರು ಅವ್ರು ಕಳಿಸ್ತಿದ್ದೆ ಇದು ಹೆಂಗಿದೆ ಸಾರ್ ಅಂತ ತುಂಬ ಚೆನ್ನಾಗಿದೆ ಅಂತ ಯಾಕಂದರೆ ಅವರು ಡೈಲಾಗ್ ಕಿಂಗ್ ಅನ್ನೋರು ನಾನೇನಾದರೂ ಬರ್ತಾ ಇದ್ಲೂ ಕೂಡ ಅಷ್ಟೇ ಸಪೋರ್ಟ್ ಮಾಡಿ ನನಗೆ ಎನ್ಕರೇಜ್ ಮಾಡೋರು ಸಣ್ಣ ಪುಟ್ಟ ಕರೆಕ್ಷನ್ಸ್ ಇದ್ದರೆ ಹೇಳೋರು ಸಾರ್ ಇವತ್ತು ಬರಬೇಕಿತ್ತು ಹೈಡ್ರಾಬಾದಲ್ಲಿ ಇರೋದ್ರಿಂದ ಬರೋಕ್ಕಾಗಲಿಲ್ಲ ಸಾರು ಕೂಡ ನನ್ನ ಸಿನಿಮಾದಲ್ಲಿ ಒಂದು ಮೇಯ್ನ್ ಲೀಡ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ ಅವ್ರಿಗೂ ಈ ಸೈನ್ಯದಲ್ಲಿ ನೆನೆಸ್ಕೊಂಡು ಥ್ಯಾಂಕ್ಸ್ ಹೇಳ್ತಾ ಇದ್ದೀನಿ ಬಾಬು ಒಂದು ಎರಡು ಎಲ್ಲರಿಗೂ ನಮಸ್ಕಾರ ಏನು ಈ ನಮ್ಮ ಚಿತ್ರತಂಡ ಈ ಹೊಸ್ದಾಗಿ ನಾವು ನಮಗೇನಾದ್ರ ಬಗ್ಗೆ ಅನುಭವ ಇಲ್ದಿದ್ರು ನಮ್ಮ ಡೈರೆಕ್ಟ್ರು ಒಂದು ಕತೆ ಹೇಳಿದ್ದಾರೆ ಅದು ಚೆನ್ನಾಗಿದೆ ಅಂತ ಒಂದು ಒಪ್ಪಿ ಅದನ್ನು ಏನು ಇವಾಗ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಈ ನಮ್ಮ ಚಿತ್ರತಂಡಕ್ಕೆ ನಿಮ್ಮ ಎಲ್ಲ ಮಾಧ್ಯಮ ಮಿತ್ರ ಆಗಿರ್ಬೋದು ಇಲ್ಲಿರುವಂಥವ್ರು ಆಗಿರ್ಬೋದು ಎಲ್ಲರ ಸಹಕಾರ ಕೊಟ್ಟು ಒಂದು ಸಕ್ಸಸ್ಫುಲ್ಲಾಗಿ ಮಾಡಬೇಕಾಗಿ ಎಲ್ಲರಿಗೂ ಹೇಳ್ತೀನಿ ಥ್ಯಾಂಕ್ ಯು